ಮೆಕ್ಕೆಜೋಳ ಬೆಳೆದ ರೈತರ ಸಂಕಷ್ಟಕ್ಕೆ ಸರ್ಕಾರ ಸ್ಪಂದಿಸಿದೆ. 250 ರೂ ಸಹಾಯಧನ ನೀಡಿ ಸರ್ಕಾರಕ್ಕೆ ರೈತ ಮುಖಂಡ ಹುಚ್ಚವನಹಳ್ಳಿ ಮಂಜುನಾಥ್ ಧನ್ಯವಾದ ತಿಳಿಸಿದರು. ದಾವಣಗೆರೆಯಲ್ಲಿಂದು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಈಗಾಗಲೇ ಸಾಕಷ್ಟು ರೈತರು ಮೆಕ್ಕೆಜೋಳವನ್ನ ಮಾರಾಟ ಮಾಡಿದ್ದಾರೆ. ಮಾರಾಟ ಮಾಡಿರುವ ರೈತರು
ತಾತ್ಕಾಲಿಕವಾಗಿ ಉಪಶಮನ ಮಾಡೋಕ್ಕೋಸ್ಕರ ಇದನ್ನ ನಾವು ಸ್ವಾಗತವನ್ನ ಮಾಡ್ತಾ ಇದ್ದೀವಿ ಮತ್ತೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಖರೀದಿ ಮಾಡ್ತಾರೆ. ಇದರಲ್ಲಿ ನಮ್ಗೆ ಆಗ್ತಕ್ಕಂಥ ಮುಂದಿನ ಅಪಾಯಗಳು ಏನು ಅಂತಂದ್ರೆ, ಇವರು ನೇರವಾಗಿ ಖರೀದಿ ಮಾಡೋದಿಲ್ಲ. ನಾವು ಯಾರಿಗಾದ್ರೂ ಮಾರಾಟ ಮಾಡಿದ್ದು ಬಿಲ್ಲನ್ನು ಹೋಗಿ ತಗೊಂಡೋಗಿ ಅವ್ರಿಗೆ ಕೊಟ್ರೆ ಅವರು ನಮಗೆ 250 ರೂಪಾಯಿ ಬೋನಸ್ ಕೊಡ್ತಾರೆ. ಸಪೋಸ್ 1950 ರೂಪಾಯಿಗೆ ನನ್ನ ಮೆಕ್ಕೆಜೋಳ ಮಾರಾಟ ಮಾಡಿದ ಬಿಲ್ಲು ಅದನ್ನು ತಗೊಂಡೋಗಿ ಕೊಟ್ರೆ 250 ರೂಪಾಯಿ ಸಹಾಯ ಧನವನ್ನು DBT ಮುಖಾಂತರ ನನ್ನ ಖಾತೆಗೆ ಹಾಕ್ತಾರೆ.
ದಲ್ಲಾಳಿಗಳಿಗಾಗಲಿ ಕಂಪನಿ ಖರೀದಿದಾರರಿಗಾಗಲಿ ಪಹಣಿ ಕೊಡಬೇಡಿ ಎಂದು ಮನವಿ ಮಾಡಿದರು. ಜಿಲ್ಲೆಯಲ್ಲಿ ರೈತರು ಈಗಾಗಲೇ ಮೆಕ್ಕೆಜೋಳ ಮಾರಾಟ ಮಾಡಿದ್ದಾರೆ, ಅವರಿಗೂ ಸಹಾಯಧನ ನೀಡಬೇಕೆಂದು ಒತ್ತಾಯಿಸಿದ ರೈತ ಮುಖಂಡ ಹಲವು ಬೇಡಿಕೆಗಳನ್ನು ಸರ್ಕಾರದ ಮುಂದಿಟ್ಟಿದ್ದಾರೆ. ಬನ್ನಿ, ರೈತ ಸಂಘದ ಬೇಡಿಕೆಗಳು ಏನೇನು ಅಂತ ಕೇಳೋಣ.
ಅದಕ್ಕೆ ಈಗ ಅವ್ರು ನಾವು ರಿಕ್ವೆಸ್ಟ್ ಮಾಡ್ತಿರೋದು ಏನು ಅಂದ್ರೆ ಸರ್, ಈಗಾಗಲೇ ಮಾರಾಟ ಮಾಡಿರುವ ಮೆಕ್ಕೆಜೋಳ ಬೆಳೆದ ರೈತರು ಖರೀದಿದಾರರಿಗೆ, ದಲ್ಲಾಳಿ ಅಂಗಡಿ ಮಾಲೀಕರಿಗೆ, ಕಂಪನಿ ಖರೀದಿದಾರರಿಗೆ ತಮ್ಮ ಹೆಸರಿನಲ್ಲಿರುವ ಪಾಣಿಯನ್ನು ಕೊಡಬಾರದಾಗಿ ಕೈ ಮುಗಿದು ಕೇಳಿಕೊಳ್ಳುತ್ತೇವೆ ಅಂತ ಬರೆದ್ವಿ. ನಮ್ಮ ರೈತರಿಗೆ ರಿಕ್ವೆಸ್ಟ್ ಮಾಡ್ತಾ ಇದೀವಿ. ಈಗಾಗಲೇ ಏನು ಮಾರಾಟ ಮಾಡಿದ್ದಾರೆ ಅವ್ರು ಯಾವುದೇ ಕಾರಣಕ್ಕೂ ಪಾಣಿನ
ಅಲ್ಲ, ಪಾಣಿ ಕೊಟ್ಟರು DBT ಮೂಲಕ ಹೋಗತ್ತಾ?
ಹೌದು.
ಅವ್ರು ಆ ಪಾಣಿ ಯಾರ ಹೆಸರಲ್ಲಿದೆ ಅವರಿಗೆ ಹೋಗುತ್ತೆ.
ಸರ್, ಅಂಡರ್ಸ್ಟ್ಯಾಂಡಿಂಗ್ ಸರ್, ಎಲ್ಲ APMC ಖರೀದಿದಾರ ಏನಿರ್ತಾರೆ ಅವ್ರ ಹತ್ರ ನಾವು ಸಾಲ ಮಾಡಿರ್ತೀವಿ. ಈಗಾಗಲೇ ಮಾರಾಟ ಮಾಡಿ ಸಾಲ ಎಲ್ಲ ಚುಕ್ತಾ ಮಾಡಿರ್ತೀವಿ. ಆದ್ರೆ ವ್ಯವಹಾರ ಇರ್ತತೆ. ಏ ನಿಮ್ ಪಾಣಿ ಕೊಡಪ್ಪ, ನಾನು ಹಾಕಿ ನಾನು ತಗೋಬೇಕು ಅಂದ್ರೆ ನಾನೇ ಕೊಟ್ಬಿಡ್ತೀನಿ ಪಾಣಿ. ಈ ಥರ ಎಲ್ಲ ವ್ಯವಹಾರಗಳು ನಡೆದಿದ್ದಾವೆ.
ಅಲ್ಲಲ್ಲ, ಅವ್ನು ಹೇಳಿದ ಪ್ರಶ್ನೆ ಅರ್ಥ ಆಗ್ತಿಲ್ಲ. ಈಗ DBT ಅಂದರೆ ನೇರವಾಗಿ ನನ್ನ ಹೆಸರು.
ಡೈರೆಕ್ಟ್.
ನಿಮಗೆ ಬರ್ತತೆ, ಆಮೇಲೆ ನಿಮ್ಮಿಂದ ಇಸ್ಕೊಂತೀವಿ ನಾವು.
ಅದನ್ನ ಹೇಳುವಂತ ಆ ಥರ.
ಮತ್ತೆ ರೈತರು ಕೊಡೋರು ತಗೊಳ್ಳೋರ ಸರಿ ಇದ್ಮೇಲೆ ಹೊಂದಾಣಿಕೆ ಮಾಡಿದ ಮೇಲೆ ಮತ್ತೆ ಸಮಸ್ಯೆ ಪ್ರಶ್ನೆ ಬರ್ತದೆ.
ಅದಕ್ಕೆ ಕೈ ಮುಗಿದು ಕೇಳ ಸರ್, ಸಮಸ್ಯೆ ಅಲ್ಲೇ ಸೃಷ್ಟಿಯಾಗೋದು. ನಾವು ಅವ್ರ ಹತ್ರ ಖರೀದಿದಾರ ಅಂಗಡಿ ಒಳಗಡೆ ಏನಾಯ್ತಂದ್ರೆ ಹಮಾಲ್ ಇರ್ತಾರೆ, ತೂಕರ್ ಇರ್ತಾರೆ, ಲಾರಿಗಳು ಇರ್ತಾವು, ಗಾಡಿಗಳು ಇರ್ತಾವೆ, ಖಾಲಿ ಚೀಲ ಇರ್ತಾವೆ, ಎಲ್ಲ ವ್ಯವಸ್ಥೆ ಇರ್ತದೆ. ಅದಕ್ಕೆ ನಮ್ಮ ರೈತರಿಗೆ ರಿಕ್ವೆಸ್ಟ್ ಮಾಡ್ತಾ ಇದೀವಿ, ಕೈ ಮುಗಿದು ಕೇಳ್ಕೊಳ್ತಿದ್ವಿ, ಯಾರು ಪಾಣಿನ ಖರೀದಿದಾರರಿಗೆ, ದಲ್ಲಾಳಿಗೆ, ಕಂಪನಿ ವರ್ತಕರಿಗೆ ಕೊಡಬೇಡ್ರಿ ಅಂತ.